ಸ್ನೇಹಿತರೆ ನಮಸ್ಕಾರ. ನಾ ಹನುಮಂತ ಬಂಗಿ, ಸಾಮಾಜಿಕ ಕಾರ್ಯಕರ್ತ. ವಿಷಯ ಏನಪ್ಪ ಅಂದರೆ, ಯಾದಗಿರಿ ಜಿಲ್ಲೆಯ ಶಾಪುರ್ ತಾಲೂಕಿನ ಪೊಲೀಸ್ ಠಾಣೆ ಪೊಲೀಸ್ ಠಾಣೆ ಶಾಪುರ್ ಪೊಲೀಸ್ ಠಾಣೆಯಲ್ಲಿ ನನ್ನ ವಿರುದ್ಧ ಪುಳ್ಳು ಸುಳ್ಳು ಪ್ರಕರಣ ದಾಖಲು ಮಾಡಿ ನನ್ನ ಹೋರಾಟ ಹತ್ತಿಕ್ಕಲು ಇವತ್ತು ಷಡ್ಯಂತ್ರ ನಡೀತಿದೆ. ಈ ಬಗ್ಗೆ ನಾನು ಯಾದಗಿರಿ ಜಿಲ್ಲೆಯ ಏನು ಶಾಪುರ್ ತಾಲೂಕಿನ ಟೊಣ್ಣೂರು ಗ್ರಾಮದಲ್ಲಿ ಏನು ಅಕ್ರಮ ಮರಳು ಗಣಿಗಾರಿಕೆ ನಡೀತಿದೆ, ಯಾವುದು ಇಲ್ಲಿಗಲ್ ಬ್ಲಾಕ್ ಮಾಡಿ ಏನು ಲೂಟಿ ಮಾಡ್ತಾ ಇದ್ರೆ, ಈ ಬಗ್ಗೆ ನಾನು ಕಳೆದ ಒಂದು ವರ್ಷಗಳಿಂದ ನಿರಂತರವಾಗಿ ನಾನು ಏನು ಹೋರಾಟ ಮಾಡಿದ್ದೇನೆ. ಹಾಗಾಗಿ ಇವತ್ತು ಕಳೆದ ವರ್ಷ ನನ್ನ ನನ್ನ ವಿರುದ್ಧ ರಾತ್ರಿ ಹನ್ನೆರಡು ಗಂಟೆ ಸುಮಾರು ಹತ್ತು ಹದಿನೈದು ಜನ ನನ್ನ ಮೇಲೆ ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟರು. ಆದರೂ ನಾನು ಪಾರಾಗಿ ಹೋಗಿದ್ದೇನೆ. ಕಂಪ್ಲೇಂಟು ಕೊಟ್ಟಿದ್ದೆ, ಎಫ್ ಐ ಆರ್ ಮಾಡ್ಕೊಳ್ಳಿಲ್ಲ ಶಾಪುರ್ ಠಾಣೆ ಪೊಲೀ ಸರ್ಕಲ್ ಇನ್ಸ್ಪೆಕ್ಟರ್ ಸಾಬಗೌಡ ಪಾಟೀಲ್ರು. ಈಗೂ ನಿರಂತರವಾಗಿ ಅಕ್ರಮ ಮರಳು ಸಾಗಾಣಿಕೆ ಆಗ್ತದೆ. ಯಾಕಂದ್ರೆ ಇದರ ಇದಕ್ಕೆಲ್ಲ ಶಹಾಪುರ್ ತಾಲೂಕಿನ ಶಾಸಕರಾದ ಸನ್ಮಾನ್ಯ ದರ್ಶನಪುರ ಶರಣಬಸಪ್ಪ ಗೌಡರು ಏನು ಹಾಲಿ ಸಚಿವರಿದ್ದಾರೆ, ಕ್ಯಾಬಿನೆಟ್ ಸಚಿವರಿದ್ದಾರೆ, ಅವರು ತಮ್ಮ ಸೋದರ ಅಂಬರೀಶ್ ಗೌಡ ದರ್ಶನಪುರ ಅವರೇ ಇವತ್ತು ಮಲ್ಲಬಾದಿ ಬಸ್ಸು ಮತ್ತು ಟೊಣ್ಣೂರು ಬಸಣ್ಣಗೌಡರ ಮುಖಾಂತರ ಅಕ್ರಮ ಮರಳು ಗಣಿಗಾರಿಕೆ ಮಾಡಿ ಇವತ್ತು ಸಾಗಾಣಿಕೆ ಮಾಡ್ತಾ ಇದ್ದಾರೆ. ಇದರಿಂದ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತದೆ. ಹಾಗಾಗಿ ಮಾನ್ಯ ಸಚಿವರಲ್ಲಿ ನಾನು ಮನವಿ ಮಾಡ್ತೇನೆ. ಈಗ ಶರಣಬಸಪ್ಪಗೌಡ ದರ್ಶನಪುರ ಅವರೇ, ನಿಮ್ಮ ಬಗ್ಗೆ ನಮ್ಗೆ ಗೌರವ ಇದೆ, ಆದರೆ ನೀವು ನಿಮ್ಮ ಅಧಿಕಾರ ದುರುಪಯೋಗ ತಗೊಂಡು ಅಂಬರೀಶ್ ಗೌಡ ದರ್ಶನಪುರ ಅವರು ನನ್ನ ಮೇಲೆ ಸುಳ್ಳು ನನ್ನ ವಿರುದ್ಧ ಸುಳ್ಳು ಪ್ರಕರಣ ದಾಖಲು ಮಾಡಿದ್ದಾರೆ, ಮಾಡಿಸಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಸುರಪುರ ಡಿ ವೈ ಎಸ್ ಪಿ ಆಗಿರ್ಬೋದು, ಶಾಪುರ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ ಸಾಬಗೌಡ ಪಾಟೀಲ್ ಆಗಿರ್ಬೋದು, ಇವರ ಮುಖಾಂತರ ನನ್ನ ನನ್ನ ಮೇಲೆ ಸುಳ್ಳು ಪ್ರಕರಣ, ರಾಬರಿ ಪ್ರಕರಣ ದಾಖಲು ಮಾಡಿದ್ದೀರಿ. ಯಾವುದೇ ಕಾರಣಕ್ಕೂ ಎದುರುವ ಪ್ರಶ್ನೆನೇ ಇಲ್ಲ. ಆದರೆ ಇವತ್ತು ನಾನು ಫಸ್ಟ್ ನನ್ನ ಫಸ್ಟ್ನೇ ಆರೋಪಿ ಮಾಡಿದಿರಿ. ಇನ್ನು ಉಳಿದ ನಾಲ್ಕೈದು ಆರೋಪಿಗಳ ಮೇಲೆ ತಾವೇ ಈಗೇನು ಬಸ ದರ್ಶನಪುರ ಬೆಂಬಲಿಗರು ಏನಿದ್ದಾರೆ, ಮಲ್ಲಬಾದಿ ಬಸ್ಸು ಮತ್ತು ಬಸಣ್ಣಗೌಡ ಟೊಣ್ಣೂರು, ಇವರೇ ಜಾಮೀನು ರೊಕ್ಕ ಕೊಟ್ಟಿದ್ದಾರೆ. ಅದು ಕನ್ನಡಪ್ರಭದಲ್ಲಿ ಸುದ್ದಿ ಆಗಿದೆ. ಹಾಗಾಗಿ ಇವತ್ತು ಸನ್ಮಾನ್ಯ ದರ್ಶನಪುರ ಶರಣಬಸಪ್ಪಗೌಡ್ರೆ, ನಿಮ್ಮ ಬಗ್ಗೆ ನಮ್ಗೆ ಗೌರವ ಇದೆ. ಯಾಕಂದ್ರೆ ನೀವು ಇವತ್ತು ಅಧಿಕಾರ ಇದೆ ಅಂತೇಳಿ ಈ ರೀತಿ ಅಧಿಕಾರ ದುರುಪಯೋಗ ತಗೊಂಡು ನಿಮ್ಮ ತಮ್ಮಂದ್ರ ನಚ್ಚಿ ಇವತ್ತು ಮರಳು ಗಣಿಗಾರಿಕೆ ಮಾಡಿ ಲೂಟಿ ಮಾಡಿದ್ರಿ. ಅದರ ವಿರುದ್ಧ ನಾವು ಹೋರಾಟ ಮಾಡಿದ್ರೆ ನನ್ನ ವಿರುದ್ಧ ನನ್ನ ವಿರುದ್ಧ ಷಡ್ಯಂತ್ರ ರೂಪಿಸಿ ನೀವು ಸುಳ್ಳು ಪ್ರಕರಣ ದಾಖಲು ಮಾಡಿದ್ರಿ. ಮತ್ತೆ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯದಲ್ಲಿ ಈಗೇನು ಮಾಡಿದ್ರಿ, ಮತ್ತೆ ನನಗೆ ಒಂದು ನೋಟಿಸ್ ಕೊಟ್ಟು ರೌಡಿ ಶೀಟ್ ಓಪನ್ ಮಾಡ್ರಂತ ಸನ್ಮಾನ್ಯ ಅಂಬರೀಶ್ ಗೌಡ ದರ್ಶನಪುರ ಅವರು ಹೇಳಿದಾರಂತೆ. ಅದೇ ರೀತಿಯಾಗಿ ಬಸಣ್ಣಗೌಡ ಮತ್ತು ಮಲ್ಲಬಾದಿ ಬಸ್ ಅವರು ನನ್ನ ವಿರುದ್ಧ ಷಡ್ಯಂತ್ರ ರೂಪಿಸಿ ಇವತ್ತು D Y S Surapura D Y S ಇರ್ಬೋದು, ಶಾಪುರ ಸರ್ಕಲ್ ಇನ್ಸ್ಪೆಕ್ಟರ್ ಸಾಬಗೌಡ ಪಾಟೀಲ್ ಅವರು ಇರ್ಬೋದು, ಇವರೆಲ್ಲರೂ ಷಡ್ಯಂತ್ರ ಮಾಡಿ ನನ್ನ ವಿರುದ್ಧ ಸುಳ್ಳು ಪ್ರ ರೌಡಿ ಶೀಟ್ ಓಪನ್ ಮಾಡೋಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಯಾವುದಕ್ಕೂ ಎದುರುವ ಪ್ರಶ್ನೆ ಇಲ್ಲ. ಆಲ್ರೆಡಿ ದೇವದುರ್ಗ ಗ ದೇವದುರ್ಗದಲ್ಲಿ ಏನು ಪೊಲೀಸ್ ಠಾಣೆಯಲ್ಲಿ ಸುಳ್ಳು ಏನು ನನ್ನ ಮೇಲೆ ಸುಳ್ಳು ರೌಡಿ ಶೀಟರ್ ಆಗಿತ್ತು, ಅದೇ ನಾನು ತಗೊಂಡು ಮಾನ್ಯ ಕಲಬುರಗಿ ಪಿ ಕಲಬುರಗಿ ನ್ಯಾಯಾಲಯ ಮತ್ತೆ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯದಲ್ಲಿ ನಾನೇನು ಕ್ವಾಶಿಗೆ ಹಾಕಿದ್ದೆ, ಅದು ಕ್ವಾಶಿ ಆಗಿದೆ. ನಾಲ್ಕು ವಾರ ನಾಲ್ಕು ವಾರದ ಒಳಗೆ ಇವತ್ತು ರೌಡಿ ಶೀಟರ್ ತೆಗಿಬೇಕಂತ ಗುಲ್ಬ ಗುಲ್ಬ ಕಲಬುರಗಿ ಪೀಠ ಇವತ್ತು ಆರ್ಡರ್ ಮಾಡಿದೆ. ಅದೇ ರೀತಿಯಾಗಿ ನೀವೇನಾರ ಉದ್ದಟತನದಿಂದ ನನ್ನ ಮೇಲೆ ರೌಡಿ ಶೀಟರ್ ಹಾಕೋದಾದ್ರೆ ಅದೇ ಒಂದು ಕ್ವಾಸಿ ಕೇಸ್ ತಗೊಂಡು ನಿಮ್ಮ ವಿರುದ್ಧ ಆ ಏನು ಸುಳ್ಳು ರಾಬರಿ ಪ್ರಕರಣ ಇದೆ ಮತ್ತು ರೌಡಿ ಶೀಟರ್ ಏನು ಹಾಕಿದ್ರೆ ಅದು ತಗೊಂಡು ನ್ಯಾಯಾಲಯದ ಮರಿ ಹೋಗಿ ನಿಮಗೆ ಚೀಮಾರಿ ಹಾಕ್ಸ್ತಕ್ಕಂಥ ಕೆಲಸ ಮಾಡ್ತಿದ್ದೇನೆ. ಇವತ್ತು ಎಷ್ಟೊತ್ತಿದ್ರು ಗೆಲುವು ನಂದೇ. ಯಾಕಂದ್ರೆ ನೀವು ಅಕ್ರಮಗಳು ದಂಧೆಕೋರು ಸರ್ಕಾರದ ಪ್ರಾಪರ್ಟಿ ಲಾ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿ ಇವತ್ತು ಮಾನ್ಯ ಸಚಿವರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ, ದರ್ಶನಪುರ ಶರಣಬಸಪ್ಪಗೌಡರಿಗೆ, ಮಾನ್ಯ ಸಚಿವರೇ, ಕಳೆದ ಬಿಜೆಪಿ ಸರ್ಕಾರದಲ್ಲಿ ಏನ್ ಹೇಳ್ತಿದ್ರಿ, ಪ್ರಭು ಚವ್ಹಾಣ್ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರಿಗೆ ಪಾಪ ಮೀಟಿಂಗ್ ಮೀಟಿಂಗ್ದಲ್ಲಿ ತರಾಟೆಗೆ ತಗೊಂಡು ಯಾವ ರೀತಿ ತೊಂದರೆ ಕೊಟ್ಟಿದ್ದೀರಿ. ಇವತ್ತು ರೋಡ್ ಎಲ್ಲ ಓವರ್ಲೋಡ್ ಹೋಗುತ್ತಿರುವುದರಿಂದ ಲೋ ರೋಡ್ ಹಾಳಾಗ್ತದವೆ, ಇವತ್ತೆಲ್ಲ ಸಾರ್ವಜನಿಕ ರಸ್ತೆಗಳು ಹಾಳಾಗ್ತದವೆ, ಸರ್ಕಾರ ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತಿದೆ ಅಂತ ಸನ್ಮಾನ್ಯ ಸಚಿವರೇ ನೀವೇ ಹೇಳ್ತಿದ್ರಿ. ಆದ್ರೆ ನೀವೇ ಇವತ್ತು ತಮ್ಮಂದ್ರ ನಚ್ಚಿ ಸೋದರ ನಚ್ಚಿ ಇವತ್ತು ಲೂಟಿ ಮಾಡಿಸ್ತಿದ್ದೀರಲ್ಲ, ಸರಿನಾ ಇದಂತ ಕೇಳಬೇಕಾಗ್ತದೆ. ಇವತ್ತು ಯಾವುದೇ ಕಾರಣಕ್ಕೂ ಕಾನೂನು ರೀತಿಯಲ್ಲಿ ಕಾನೂನು ಪ್ರಕಾರ ನಿಮ್ಮ ಏನು ಅಕ್ರಮಗಳು ದಂಧೆಕೋರ ವಿರುದ್ಧ ಯಾವ ರೀತಿ ಹೋರಾಟ ಮಾಡಬೇಕು ಮಾಡ್ತಿದ್ದೇವೆ. ಇದೇ ರೀತಿ ಕಳೆದ ಒಂದು ವರ್ಷದ ಹಿಂದೆ ಏನು ಅಯ್ಯಾಳದ ಶರಣಗೌಡ ಅಂತೇಳಿ ಅಕ್ರಮ ಮರಳು ದಂಧೆ ವಿರುದ್ಧ ಹೋರಾಟ ಮಾಡಿದ ಸಲುವಾಗಿ ಅವ್ರನ್ನ ಅಟೆಂಪ್ಟ್ ಮರ್ಡರ್ ಮಾಡಿದ್ರಿ. ಅಟೆಂಪ್ಟ್ ಮರ್ಡರ್ ಮಾಡಿ ಅವ್ರಿಗೆ ಅವ್ರಿಗೆ ಮಾರಣಾಂತಿಕ ಹಲ್ಲೆ ಮಾಡಿ ಇವತ್ತು ಕೇಸ್ ನಡೀತಿದೆ. ಶಾಪುರ ಠಾಣೆಯಲ್ಲಿ ಕೇಸ್ ಆಗಿದೆ, ಯಾದಗಿರಿಗೆ ಕೇಸ್ ನಡೀತಿದೆ. ಇವತ್ತಿಲ್ಲ ನಾಳೆ ನಿಮಗೆ ಅಂತ ಪರಿಸ್ಥಿತಿ ಬರ್ತಿದೆ ಮಾನ್ಯ ದರ್ಶನಾಪುರ ಶರಣಬಸಪ್ಪ ಗೌಡ್ರೆ. ಮತ್ತೇನು ನೀವು ನಿಮ್ಮ ತಮ್ಮಂದ್ರ ನಚ್ಚಿ ಅಮರೇಶ್ ಗೌಡ ದರ್ಶನಪುರ ಅವ್ರ ನಚ್ಚಿ ಇವತ್ತು ಕೃಷ್ಣ ನದಿ ಯಾವ ರೀತಿ ಲೂಟಿ ಮಾಡಿದಿರಿ. ಇವತ್ತು ಸರ್ಕಲ್ ಇನ್ಸ್ಪೆಕ್ಟರ್ಗಳು, ಡಿ ವೈ ಎಸ್ಗಳು, ತಹಸೀಲ್ದಾರ್ಗಳು ಮಾನ ಮರ್ಯಾದೆ ಬಿಟ್ಟು ಇವತ್ತು ಲೂಟಿ ಮಾಡ್ತಿದ್ರಲ್ರಿ. ಇಷ್ಟೆಲ್ಲ ಸರ್ಕಾರದ ಪ್ರಾಪರ್ಟಿ ಲೂಟಿ ಮಾಡ್ತಿದ್ರಿ. ಹಾಗಾಗಿ ಏನು ಡಿ ವೈ ಎಸ್ ಪಿ ವಿರುದ್ಧ, ಸರ್ಕಲ್ ಇನ್ಸ್ಪೆಕ್ಟರ್ ವಿರುದ್ಧ ಕೂಡಲೇ ನಾನು ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯದಲ್ಲಿ ಕೇಸ್ ದಾಖಲಿಸಿದ್ರೆ ಏನ್ ಹೇಳ್ತಿದ್ರೆ ಸರ್ಕಲ್ ಇನ್ಸ್ಪೆಕ್ಟರ್ ಸಾಬಗೌಡ ಪಾಟೀಲ್ರು, ಏನು ಎಸ್ ಪಿ ಡಿ ಸಿ ಬಗ್ಗೆ ನೀನು ಅವಹೇಳನಕಾರಿ ಹೇಳಿಕೆ ನೀಡಿದ್ದಿ, ಅದಕ್ಕೋಸ್ಕರ ನಿನ್ನ ಮೇಲೆ ಕೇಸ್ ಮಾಡಿದ್ವಿ, ಎಸ್ ಪಿ ಹೇಳಿದ್ರೆ ಕೇಸ್ ಮಾಡಂತೆ ಅಂತೆ. ಸ್ವಾಮಿ, ಸಂವಿಧಾನ ಹುದ್ದೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಎಸ್ ಪಿ ಡಿ ಸಿ ಅವರು ಇವತ್ತು ನಮ್ಮ ಸರ್ಕಾರದ ಪ್ರಾಪರ್ಟಿ ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡ್ತಿರುವಾಗ ಇವತ್ತು ನಾವು ನಾವು ನಾಗರಿಕರಾಗಿ ವಾಕ್ ಸ್ವತಂತ್ರ ಇದೆ ನಮಗೆ ಪ್ರಶ್ನೆ ಮಾಡಕ್ಕೆ. ಐದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ, ಮೂರು ನ್ಯಾಯಾಂಗ ನಿಂದನೆ ಪ್ರಕರಣ ದಾಖಲು ಮಾಡಿ ಇವತ್ತು ಕಾನೂನು ಹೋರಾಟ ಮಾಡಿದ್ದೇನೆ. ಆದ್ರೆ ನನ್ನ ವಿರುದ್ಧ ಸುಳ್ಳು ಪ್ರಕರಣ, ರಾಬರಿ ಪ್ರಕರಣ ದಾಖಲು ಮಾಡಿ ಈಗ ಮತ್ತೆ ನನಗೊಂದು ನೋಟಿಸ್ ಕೊಟ್ಟು ರೌಡಿ ಶೀಟರ್ ಓಪನ್ ಮಾಡಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದೀರಲ್ಲ, ಯಾವತ್ತು ನೀವು ಯಶಸ್ವಿ ಆಗೋದಿಲ್ಲ, ಗೆಲ್ಲೋದು ನಾನೇ. ಇವತ್ತು ಅಕ್ರಮಗಳು, ದಂಧೆಕರು, ಡಿ ವೈ ಎಸ್ ಗಳು, ಸರ್ಕಲ್ ಇನ್ಸ್ಪೆಕ್ಟರ್, ತಹಸೀಲ್ದಾರ್ಗಳು ಎಲ್ಲ ಇವರೆಲ್ಲ ದುಡ್ಡು ತಿಂದು ಅಕ್ರಮಗಳು ದಂಧೆಕೋರಿಂದ ಲಕ್ಷಾಂತರ ದುಡ್ಡು ತಿಂದು ಇವತ್ತು ಸುಲಿಗೆ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ರಿ. ಯಾಕಂದ್ರೆ ಇವತ್ತು ಮಾ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ, ಬೇಲ್ ಆಗ್ತಿದೆ. ಬೇಲ್ ಆದ ತಕ್ಷಣ ಬಂದು ಮಾಧ್ಯಮದ ಸ್ನೇಹಿತರ ಮುಖಾಂತರ ಪ್ರೆಸ್ ಮೀಟ್ ಕರೆದು ನಿಮಗೆ ಚೀಮಾರಿ ಆಗ್ತಕ್ಕಂಥ ಕೆಲಸ ಮಾಡ್ತಿದ್ದೇನೆ. ಇವತ್ತು ಕಲಬುರಗಿ ಪೀಠದಿಂದ ದೇವದುರ್ಗ ರೌಡಿ ಶೀಟರ್ ಏನಿದೆ ಅದು ಇವತ್ತು ನಾಲ್ಕು ವಾರದಲ್ಲಿ ತೆಗಿಬೇಕಂತ ಮಾನ್ಯ ಗೌರವಾನ್ವಿತ ಆ ಏನ ಕಲಬುರಗಿ ಪೀಠ ಇವತ್ತು ಆರ್ಡರ್ ಮಾಡಿದ್ದೆ, ಅದು ಅರ್ಜಿ ಕೊಟ್ಟಿದ್ದೇನೆ. ಮಾನ್ಯ ಎಸ್ ಪಿ ಅವರು, ರಾಯಚೂರು ಎಸ್ ಪಿ ಅವರು, ಲಿಂಗಸುಗೂರು ಡಿ ವೈ ಎಸ್ ಪಿ ಅವರು, ದೇವದುರ್ಗ ತರ್ ಸರ್ಕಲ್ ಇನ್ಸ್ಪೆಕ್ಟರ್ ತೆಗಿತಾರಂತ ವಿಶ್ವಾಸ ಇದೆ. ಆದರೆ ಇವತ್ತು ಏನು Shahapur circle inspector, Shahapur D Surapura D Y S P ಇವರೆಲ್ಲ ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಇವತ್ತು ಅಕ್ರಮಗಳು ದಂಧೆಕೋರರು ಕೂಡ ಶಾಮೀಲಾಗಿ ಇವತ್ತು ಲೂಟಿ ಮಾಡ್ತಿದ್ರಲ್ರಿ. ನಿಮ್ಗೇನ್ರ ನಾಚಿಕೆ ಇದೆಯಾ? ಇವತ್ತೇನ್ರಿ ನಮ್ಮಲ್ಲಿ ರೌಡಿ ಶೀಟರ್ ಹಾಕ್ತೀರಾ? ಹಾಕ್ರಿ ನೋಡೋಣ. ನ್ಯಾಯಾಲಯ ಇದೆ ನನಗೆ, ನ್ಯಾಯಾಲಯದ ಮುಖಾಂತರ ಯಾವ ರೀತಿ ಹೋರಾಟ ಮಾಡ್ಬೇಕಂತ ಗೊತ್ತಿದೆ. ಇವತ್ತು ಇಷ್ಟೆಲ್ಲ ಲೂಟಿ ಮಾಡಿ ಸರ್ಕಾರದ ಸಂಪತ್ತೆಲ್ಲ ಲೂಟಿ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟು ಮೊನ್ನೆ circle inspector D Y S ಬರಿಗೆ ಕೇಳಕ್ಕೆ ಇಷ್ಟಪಡ್ತೇನೆ, ನಿಮ್ಗೇನು ನಮ್ಮ ಸರ್ಕಾರ ಸಂಬಳ ಕೊಡ್ತಿದೆ ನಿಮ್ಗೆ, ನಮ್ಮ ತೆರಿಗೆ ಹಣದಲ್ಲಿ ನೀವು ಸಗ ಪಗಾರ ತಗೊಂತಿದ್ದೀರಿ. ಏನ್ ಸನ್ಮಾನ್ಯ ದರ್ಶನಪುರ ಶರಣಬಸಪ್ಪ ಗೌಡರು ಕೊಡೋದಲ್ಲ, ಅಂಬರೀಶ್ ಗೌಡ ದರ್ಶನಪುರ ಅವರೆಲ್ಲ ಕೊಡೋದು, ಅವನ ಮಲ್ಲಾಬಾದಿ ಬಸ್ ಎಲ್ಲ ಕೊಡೋದು, ಬಸವನಗೌಡ ಟೊಣ್ಣೂರೆಲ್ಲ ಕೊಡೋದು. ಏನು ಈಗ ಆರು ಜನರ ಮೇಲೆ ಪ್ರಕರಣ ದಾಖಲು ಮಾಡಿ ಐದು ಜನಕ್ಕೆ ನೀವೇ ಬೇಲ್ ತೆಗ್ಸ್ತಾ ತೆಗ್ಸ್ ತೆಗ್ಸಾಕತ್ತಿದ್ದೀರಿ. ಯಾಕಂದ್ರೆ ನಾಮಕವಾಸ್ತೆ ನಾನು ನನ್ನ ನನ್ನ ಮೇಲೆ ನನ್ನ ನನ್ನ ಅದ್ರಾಗ ಅವ್ರನ್ನ ತಗೊಂಡ್ರೆ, ನನ್ನ ಫಸ್ಟ್ ಪಾರ್ಟಿ ಮಾಡಿದ್ರೆ ರಾಬರಿ ಆಗ್ತದೆ ಅನ್ನೋಕ್ಕೋಸ್ಕರವಾಗಿ ಲೈವ್ ಇದೆ ಸ್ವಾಮಿ. ಕಳೆದ ದಿನ ಹಿಂದಿನ ದಿನಗಳಲ್ಲಿ ಲೈವ್ ಮಾಡಿದ್ದು ಲೈವ್ ಇದೆ, ಮಾನ್ಯ ನ್ಯಾಯಾಲಯ ಗಮನಕ್ಕೂ ತರ್ತೇನೆ, ಯಾವುದಕ್ಕೂ ಅಂಜುವ ಪ್ರಶ್ನೆ ಇಲ್ಲ. ಹಾಗಾಗಿ ಮತ್ತೆ ನಾನು ಲೈವ್ ಬರ್ತೇನೆ ಸ್ನೇಹಿತರೆ, ನಮಸ್ಕಾರ. ಯಾಕಂದ್ರೆ ಇವತ್ತು ಯಾವ ರೀತಿ ಇವತ್ತು ಲೂಟಿ ನಡೀತಿದೆ ಟೊಣ್ಣೂರು ಗ್ರಾಮದಲ್ಲಿ. ಇವತ್ತೇನ್ರಿ ದರ್ಶನಪುರ ಶರಣಬಸಪ್ಪ ಗೌಡ್ರಿಗೆ ಮಾನ್ಯ ಸಚಿವರಿಗೆ ನಾ ಮನವಿ ಮಾಡ್ತೇನೆ. ಆದ್ರೆ ಟೊಣ್ಣೂರಿಗೆ ಮೂವತ್ತು ಲಕ್ಷ, ಕೊಳ್ಳೂರಿಗೆ ಇಪ್ಪತ್ತು ಲಕ್ಷ ಈ ರೀತಿ ದುಡ್ಡು ಕೊಟ್ಟು ನೀವು ಅಕ್ರಮ ಮರಳು ದಂಧೆ ಮಾಡ್ತಿದ್ರಲ್ಲ, ನೀವೆಷ್ಟು ಕೋಟಿ ಲೂಟಿ ಹೊಡೆದ್ರು, ನೂರಾರು ಕೋಟಿ ಲೂಟಿ ಹೊಡಿತಕ್ಕಂಥ ಭ್ರಷ್ಟರು ನೀವು. ಅಂಬರೀಶ್ ಗೌಡ ದರ್ಶನಪುರ ಅವರೇ, ನಿಮ್ ಬಗ್ಗೆ ಗೌರವ ಇದ್ರೆ ಇಂಥ ಸಣ್ಣತನ ಕೇಳ್ತಿದ್ದೀರಾ, ಪೆನ್ ಇದೆಯಂತ ಬಾ ಪೆನ್ ಇದೆಯಂತ ಬೇಕಾದ್ದು ಬರ್ಕೊಂತಿದ್ದೀರಾ, ಬರೆಯಕ್ಕೆ ಅವಕಾಶ ಇದೆಯಾ? Circle inspector D Y S ಪಿಗಳನ್ನ ದುರುಪಯೋಗ ತಗೊಂಡು ನನ್ನ ವಿರುದ್ಧ ಸುಳ್ಳು ಪ್ರಕರಣ ದಾಖಲು ಮಾಡಿ ನನ್ನ ಹೋರಾಟ ಹತ್ತಿಕ್ಕಲು ಇವತ್ತು ಷಡ್ಯಂತ್ರ ರೂಪಿಸಿದ್ರಿ. ನಿಮ್ಮ ಉದ್ದಟತನ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಹೋರಾಟ. ಆಲ್ರೆಡಿ ದೇವದುರ್ಗದಲ್ಲಿ three fifty three rowdy sheeter one not seven ಎಲ್ಲ ಕೇಸ್ ಹಾಕಿದ್ರು. ಅಂದ್ರು ಇವತ್ತು ಹೋರಾಟ ಮಾಡಿದ್ದೇನೆ ಅಲ್ಲಿ, ಮತ್ತು ಹೋರಾಟ ಮಾಡ್ತಿದ್ದೇನೆ. ಯಾವುದಕ್ಕೆ ಅಂಜು ಯಾರಿಗೆ ಅಂಜುವ ಪ್ರಶ್ನೆ ಇಲ್ಲ. ನ್ಯಾಯಾಲಯ ದೇವರಂತ ನಂಬಿದ್ದೇನೆ ನಾನು. ಇಂಥ ಸರ್ಕಲ್ ಇನ್ಸ್ಪೆಕ್ಟರ್ ಭ್ರಷ್ಟರುಗಳಿಗೆ, circle inspector D Y S ಪಿಗಳು, ತಹಸೀಲ್ದಾರ್ಗಳು ಕಳ್ಳರು, ದರೋಡೆಕೋರರು, ನಮ್ಮ ಸಂಪತ್ತು ಲೂಟಿ ಮಾಡ್ತಕ್ಕಂಥ ಕಳ್ಳರು ಇವರು. ಇವರಿಗೆ ನಾನು ಎಂಜೋ ಪ್ರಶ್ನೆ ಇಲ್ಲ. ಇವತ್ತು ಅತಿ ದೊಡ್ಡ ಭ್ರಷ್ಟರು, ಅತಿ ದೊಡ್ಡ ಕಳ್ಳರು ಅಂದ್ರೆ ಅದು ಶಾಪುರ್ ಸರ್ಕಲ್ ಇನ್ಸ್ಪೆಕ್ಟರ್ ಸಾಬಗೌಡ ಪಾಟೀಲ್ ಆಗಿರ್ಬೋದು ಮತ್ತು Surapura D Y S P ಆಗಿರ್ಬೋದು. ಇವರಿಂದಲೇ ಇವತ್ತು ಲೂಟಿ ನಡೀತಿದೆ. ಸುರಪುರ್ ಲೂಟಿ ಮಾಡಿಸಿದ್ದಾನೆ ಯಾರು sir D Y S P ಅವರು. ಏನ್ ಕೇಸ್ ಹಾಕ್ತೀರಿ? ರೌಡಿ ಶೀಟರ್ ಹಾಕ್ತೀರಿ? ನಾ ಕಳ್ಳ ಏನ್ರಿ? ದರೋಡೆಕೋರೇನ್ರಿ? ದುಡ್ಡು ಸುಲಿ ಮಾಡಿನೇನ್ರಿ? ಯಾವ ರೀತಿ ಕೇಸ್ ಹಾಕಿದ್ರಿ ನನ್ನ ಮೇಲೆ? ಪ್ರಶ್ನೆ ಮಾಡ್ತೇನೆ. ಮಾನ್ಯ ನ್ಯಾಯಾಲಯ ದೇವರಂತ ನಂಬಿದ್ದೇನೆ. ಮತ್ತೆ ಲೈವ್ ಬರ್ತೇನೆ ಸ್ನೇಹಿತರೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.